Bidar ಜಿಲ್ಲೆಯಲ್ಲಿ ಕೂಡ ಕಬ್ಬು ಬೆಳೆಗಾರರು ಬೆಲೆ ನಿಗದಿ ಆಗ್ಲೇಬೇಕಂತೇಳಿ ಅಹೋರಾತ್ರಿ ಧರಣಿ ನಡೆಸ್ತಾ ಇದ್ದಾರೆ. ಹೋರಾಟ 4ನೇ ದಿನಕ್ಕೆ ಕಾಲಿಟ್ಟದ ಅಂತ ಹೇಳ್ಬೋದು. 4 ದಿನ ಕಳೆದ್ರು ಕೂಡ ಏನ್ ಈಗಾಗಲೇ ಬೀದರ್ ಜಿಲ್ಲೆಯಲ್ಲಿ ಇಬ್ಬರಿಬ್ಬರು ಸಚಿವರು ಇದ್ದಾರೆ. ಆದ್ರೆ ರೈತರು ಗೋಳು ಮಾತ್ರ ಅವ್ರು ಕೇಳಕ್ ಬಂದಿಲ್ಲ. ಟೋಟಲಿ ಸಾಕಷ್ಟು ಚಳಿ ಇವೆ. ಆ ಚಳಿ ಲೆಕ್ಕಿಸದೆ ರೈತರು ಇಲ್ಲೇ ಮಲ್ಕೊಂಡು ಇಲ್ಲೇ ಅಹೋರಾತ್ರಿ ಧರಣಿ ನಡೆಸ್ತಾ ಇದ್ದಾರೆ. ಆದ್ರೆ ಜಿಲ್ಲೆಯಲ್ಲಿ ಇಬ್ಬರಿಬ್ರು ಪ್ರಭಾವಿ ಸಚಿವರು ಇದ್ರು ಕೂಡ ನಮ್ ಜಿಲ್ಲೆ ರೈತರು, ನಮ್ ನೇಗಿಲ ಯೋಗಿಗಳು, ನಮ್ ಜಿಲ್ಲೆ ಅನ್ನದಾತರು ಬೀದಿಗೆ ಬಂದು ಹೋರಾಟ ಮಾಡ್ತಾ ಇದ್ದಾರೆ. ಅವ್ರ ಕಷ್ಟ ಏನು ಅಂತ ಹೇಳಿ ಕೇಳಿ ಕನಿಷ್ಠ ಅಧಿಕಾರಿಗಳು ಚರ್ಚೆ ಮಾಡ್ಲಕ್ ಮುಂದಾಗಿಲ್ಲ ಎಂಬ ನೋವು ರೈತರದಾಗ್ಯದ ಅಂತ ಹೇಳ್ಬೋದು. ರಾಜ್ಯಾದ್ಯಂತ ಹಲವು ಜಿಲ್ಲೆಗಳಲ್ಲಿ ರೈತರು ಹೋರಾಟ ನಡೆಸ್ತಾ ಇದ್ರು. ಸಕ್ಕರೆ ಸಚಿವರು ಸೇರಿದಂತೆ ಹಲವು ಸಚಿವರು ರೈತರೊಂದಿಗೆ ಸಂವಾದ ನಡೆಸಿದ್ರು, ರೈತರು ಹೋರಾಟದಲ್ಲಿ ಪಾಲ್ಗೊಂಡ್ರು. ಈಗಾಗಲೇ ಬಿಜೆಪಿ ಶಾಸಕರು ಸಾಕಷ್ಟು ಜನ ಬಿಜೆಪಿ ಇರ್ಬೋದು ಮತ್ತು ಕಾಂಗ್ರೆಸ್ ಕೆಲ ಮುಖಂಡರು ಆಗಮಿಸ್ತಾ ಇದ್ದಾರೆ. ಮಾಜಿ ಸಚಿವ ರಾಜಶೇಖರ್ ಪಾಟೀಲ್ ಕೂಡ ಆಗಮಿಸಿದ್ದಾರೆ. ಸಚಿವರು ಇಬ್ಬರಿಬ್ಬರು ಸಚಿವರು ಇದ್ದಾರೆ, ಆದ್ರೂ ಬಂದಿಲ್ಲ. ಏನ್ ಹೇಳ್ಬೇಕಂತ್ರಿ? ಈಗ ಇಬ್ರು ಸಚಿವರು ಇದ್ದಾರೆ, 4ನೇ ದಿನ ನಿಮ್ಮ ಹೋರಾಟ ಕಾಲಿಟ್ಟದ, ಮತ್ ನಾಳೆ 5 ದಿನ ಆಗ್ತದ, ಏನ್ ಹೇಳ್ಬೇಕಂತ್ರಿ?
ಇದು ಏನ್ ತೋರಿಸ್ತದಂದ್ರ ಜಿಲ್ಲೆಯ ರೈತರ ಕಾಳಜಿನೇ ಇಲ್ಲ ಸಚಿವರಿಗೆ ಅಂತ ಕಸಿ ತೋರಿಸ್ತದ. ಯಾಕಂದ್ರ ಕಾರ್ಖಾನೆ ಅಧ್ಯಕ್ಷರುಗಳದು, ರೈತರ ಕಬ್ಬು ಬೆಳೆಗಾರರದು ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಮೂರ್ಮೂರು ಸಭೆ ವಿಫಲ ಆಗ್ತಾವ. ರಾಜ್ಯದಲ್ಲಿ ಎಲ್ಲ ಜಿಲ್ಲೆಗಳಲ್ಲಿ ಕಬ್ಬು ಬೆಲೆ ನಿಗದಿ ಆಗ್ತದ, ಆದರೆ ಬೀದರ್ ಜಿಲ್ಲೆಯಲ್ಲಿ ಕಬ್ಬು ಬೆಲೆ ನಿಗದಿ ಆಗಲ್ದು. ಯಾವಾಗ ಜಿಲ್ಲೆಯ ಕಬ್ಬು ಬೆಳೆಗಾರರು, ರೈತ ಸಂಘಟನೆಗಳು ಬೀದಿಗೆ ಇಳಿದು ಹೋರಾಟ ಮಾಡಿದಾಗ ಜಿಲ್ಲಾಧಿಕಾರಿಗಳು ಭರವಸೆ ಕೊಡ್ತಾರ, ಸಭೆಯನ್ನು ಕರೆದು ಬೆಲೆ ನಿಗದಿ ಮಾಡಲಾಗುವುದು ಅಂಥೇಳಿ. ಆದರೂ ಕೂಡ ಸಭೆ ಕರೆದು ಮತ್ತು ಆ ಬೆಲೆ ನಿಗದಿ ಮಾಡುವ ಸಭೆ ವಿಫಲ ಆಗ್ತದ ಅಂದಾಗ ಬೀದರ್ ಜಿಲ್ಲೆಯ ರೈತರು ಈಗ ಸುಮ್ಮನೆ ಕೂಡೋದಿಲ್ಲ. ಈ ವಿಚಾರ ಮಾಡಿ ಯಾಗೊತ್ತಿನ ದಿನ ಜಿಲ್ಲಾಧಿಕಾರಿಗಳಲ್ಲಿ
ಈಗ ಸಚಿವರಿಗೆ ಏನ್ ಹೇಳ್ಬೇಕಂತ್ರಿ? ಯಾವ ರೀತಿ ಮುಂದೆ ಹೋರಾಟ ಮಾಡ್ತೀರಿ? ಏನೋ ಇವತ್ತಿಗೆ 4-5 ದಿನ ಆಯ್ತು ಬಂದಿಲ್ಲ, ಏನ್ ಹೇಳ್ತೀರಿ?
ಈಗ ನಾ ಹೇಳಕ್ ಇಚ್ಛೆ ಪಡ್ತೀನಿ, ಒಂದೇ ಹೇಳಿದ, ಸಚಿವರಿಗೆ ರೈತರ ಬಗ್ಗೆ ಕಾಳಜಿ ಇಲ್ಲ. ಇಂಥ ಮೂರ್ಮೂರು ಸಭೆ ವಿಫಲ ಆದರೂ ಕೂಡ ಇಲ್ಲಿವರೆಗೆ ಅವರು ಏನು ಕಚೇರಿಗಳ ಎದುರುಗಡೆ ನಾವು ಅಹೋರಾತ್ರಿ ಧರಣಾ ಕುಂತಿದ್ದೆವು. ಇತ್ತೀಚೆಗೆ ಚಳಿ ಅಂತೂ ಬಹಳವ, ಈಗ ಈ ವರ್ಷ ಅಂತೂ ಮಳೆಗಾಲ ಬಹಳ ಆಗ್ಯದ, ಬೆಳೆ ಅಂತೂ ಎಲ್ಲ ಹಾಳಾಗೋಗ್ಯಾವ. ಯಾವಾಗ ಯಾವಾಗ ಮಳೆ ಹೆಚ್ಚಿಗೆ ಬೀಳ್ತದೋ ಆವಾಗ ಅವಾಗ ಚಳಿಗಾಲ ಭಾಳ ಇರ್ತದ. ಈ ಚಳಿದಾಗ ಯಾರು ಇಲ್ಲಿ ಮಕೋತಾ ಇದ್ದಾರೆ, ಇಲ್ಲಿ ಧರಣಿ ಸತ್ಯಾಗ್ರಹದಾಗ ಅಹೋರಾತ್ರಿ ಅವರಿಗೆ ಗೊತ್ತಿರ್ತದ ಇಲ್ಲಿಂದ ಏನು ಸಮಸ್ಯೆ ಅದ ಅಂತ ಹೇಳಿ.
ಸೊ ಇದು ರೈತರದೊಂದು ನೋವು ಅಂತ ಹೇಳ್ಬೋದು. ಸಾಕಷ್ಟು ಚಳಿ ಆಗ್ತವೆ ಸರ್. ಜಿಲ್ಲಾ ಉಸ್ತುವಾರಿ ಸಚಿವರು ಕಚೇರಿ ಎದುರುಗಡೆ ಹೋರಾಟ ಮಾಡ್ತಾ ಇದ್ದಾರೆ. 4 ದಿನ ಕಳೀತು. ಸಚಿವರು ಸಂಬಂಧಪಟ್ಟಂತ ಯಾರ ಅಧಿಕಾರಿ ಇರ್ಬೋದು, ಅವ್ರಿಗೆ ಯಾರ ಬಂದು ನೀವು ಮಾತಾಡಿರೇನು, ಕೇಳ್ಯಾರೇನು? ಟೋಟಲಿ ಸಚಿವರು ಬರ್ತಾರ, ಸಚಿವರು ಒಂದು ಮೊಬೈಲ್ ಮಾತಾಡ್ಸೋದು ಏನಾರ ಕೆಲಸ ಮಾಡ್ಯಾರೇನು?
ಇವತ್ತಿಗೆ ನಮಗೆ ಉಸ್ತುವಾರಿ ಸಚಿವರ ಪ್ರತಿನಿಧಿಯಾಗಿ ಯಾರೂ ಬಂದಿಲ್ಲ. ಮೊನ್ನೆ ದಿವಸ DC ಅವರು ಮತ್ತು SP ಅವರು ಬಂದಿದ್ದರು. 2900ಕ್ಕಿಂತ ಹೆಚ್ಚಿಗೆ ಕೊಡ್ಲಿಕ್ಕಾಗಲ್ಲ, ನಾವು ಹೇಳಿದ ಕರೆಕ್ಟ್ ಹೇಳಿದೀವಿ ಅಂದ್ರೆ ಕಾರ್ಖಾನೆ ನೀವು 2900 ನಿಂಬಲ್ಲಿದ್ದು ಕೊಡ್ಲತ್ತಿಲ್ಲ, ನೀವು ಕೊಡ್ಲತ್ತೀರಿ ಬರೀ 50 ರೂಪಾಯಿ, ಕಾರ್ಖಾನೆದಿಂದ ಕೊಡ್ಸೋದ ನೀವು ಸರ್ಕಾರ ಕೊಡೋದೇ 50 ರೂಪಾಯಿ, ನಾವು ಕೊಡೋದೇ ಹೇಳೋದಿಲ್ಲ. ನಮ್ದು ಯಾವುದೇ ಹೋರಾಟ ಇದ್ರೂ 5-6 ವರ್ಷದಿಂದ ಹೋರಾಟ ಮಾಡಿವಿ, ತೊಗೊಂಡೇ ಇದ್ದೀವಿ, ಈಗೂ ತೊಗೊಂಡೇ ಹೇಳ್ತೀವಿ. ಯಾವುದೇ ಅನಾಹುತ ಆದರೂ ಮುಂದೆ ನಾಳೆ KDP meeting ಅದ ಅಂತ ಗೊತ್ತಾಗ್ಯದ, ನಮ್ಮ ರೈತರ ಜೊತೆ ಹೋಗಿ KDP ಸಭೆಗೆ ಮುತ್ತಿಗೆ ಹಾಕ್ತೀವಿ.
ಮುಂದೆ ಯಾವ ರೀತಿ ಹೋರಾಟ ಮಾಡ್ತೀರಿ? ಮುಂದೆ ಯಾವ ರೀತಿ? ಸೊ ಇದು ರೈತರದ ಆಕ್ರೋಶ ಅಂತ ಹೇಳ್ಬೋದು. ಟೋಟಲಿ ಇಲ್ಲಿವರೆಗೆ 4 ದಿನ ಕಳೆದ್ರು ಕೂಡ ನಿಜಕ್ಕೂ ಯಾರು ಬಂದಿಲ್ಲ. ಹೀಗಾಗಿ ನಮ್ಮ ಜಿಲ್ಲೆಯ ಇಬ್ಬರಿಬ್ಬರು ಸಚಿವರಿಗೆ ರೈತರ ಬಗ್ಗೆ ನಮ್ಮ ಬಗ್ಗೆ ಕಾಳಜಿನೇ ಇಲ್ಲ. ಹೀಗಾಗಿ ಈಗಲಾದರೂ ಅವ್ರು ಬರಬೇಕು, ನಮ್ಮ ನೋವನ್ನ ಕೇಳಬೇಕು. ಈ ವರ್ಷ ಭಾರಿ ಮಳೆ ಬಿದ್ದ ಹಿನ್ನೆಲೆಯಲ್ಲಿ ಚಳಿ ಭಾಳ ಆಗ್ಲತ್ತವ, ವಯಸ್ಸಾದಂತ ರೈತರಿದ್ದಾರ. ಆದ್ರೆ ನಾವು ನಮ್ಮ ನೋವನ್ನ ಯಾರಿಗೆ ಹೇಳ್ಬೇಕು? ಏಟೇ ನೋವಾಗ್ಲಿ ಬರೀ ಉಗ್ರ ಹೋರಾಟ ಮಾಡಾದ್ರೂ ಕೂಡ ನಾವು ಬೆಲೆ ಪಡಿತೀವಿ ಎಂಬುದು ಆಕ್ರೋಶ, ಸಿಟ್ಟಿನ ಮಾತು ರೈತರದಾಗ್ಯದ ಅಂತ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಭರತ್ ಜೊತೆ ನಾನು ಮಲ್ಲಿಕಾರ್ಜುನ್ ಮರ್ಕಲ, Republic Kannada, Bidar. Bidar ಜಿಲ್ಲೆಯಲ್ಲಿ ಕೂಡ ಕಬ್ಬು ಬೆಳೆಗಾರರು ಬೆಲೆ ನಿಗದಿ ಆಗ್ಲೇಬೇಕಂತೇಳಿ ಅಹೋರಾತ್ರಿ ಧರಣಿ ನಡೆಸ್ತಾ ಇದ್ದಾರೆ. ಹೋರಾಟ 4ನೇ ದಿನಕ್ಕೆ ಕಾಲಿಟ್ಟದ ಅಂತ ಹೇಳ್ಬೋದು. 4 ದಿನ ಕಳೆದ್ರು ಕೂಡ ಏನ್ ಈಗಾಗಲೇ ಬೀದರ್ ಜಿಲ್ಲೆಯಲ್ಲಿ ಇಬ್ಬರಿಬ್ಬರು ಸಚಿವರು ಇದ್ದಾರೆ. ಆದ್ರೆ ರೈತರ ಗೋಳು ಮಾತ್ರ ಅವ್ರು ಕೇಳಕ್ ಬಂದಿಲ್ಲ. ಟೋಟಲಿ ಸಾಕಷ್ಟು ಚಳಿ ಇವೆ. ಆ ಚಳಿ ಲೆಕ್ಕಿಸದೆ ರೈತರು ಇಲ್ಲೇ ಮಲ್ಕೊಂಡು ಇಲ್ಲೇ ಅಹೋರಾತ್ರಿ ಧರಣಿ ನಡೆಸ್ತಾ ಇದ್ದಾರೆ. ಆದ್ರೆ ಜಿಲ್ಲೆಯಲ್ಲಿ ಇಬ್ರಿಬ್ರು ಪ್ರಭಾವಿ ಸಚಿವರು ಇದ್ರು ಕೂಡ ನಮ್ ಜಿಲ್ಲೆ ರೈತರು, ನಮ್ ನೇಗಿಲ ಯೋಗಿಗಳು, ನಮ್ ಜಿಲ್ಲೆ ಅನ್ನದಾತರು ಬೀದಿಗೆ ಬಂದು ಹೋರಾಟ ಮಾಡ್ತಾ ಇದ್ದಾರೆ. ಅವ್ರ ಕಷ್ಟ ಏನು ಅಂತ ಹೇಳಿ ಕೇಳಿ ಕನಿಷ್ಠ ಅಧಿಕಾರಿಗಳು ಚರ್ಚೆ ಮಾಡ್ಲಕ್ ಮುಂದಾಗಿಲ್ಲ ಎಂಬ ನೋವು ರೈತರದಾಗ್ಯದ ಅಂತ ಹೇಳ್ಬೋದು. ರಾಜ್ಯಾದ್ಯಂತ ಹಲವು ಜಿಲ್ಲೆಗಳಲ್ಲಿ ರೈತರು ಹೋರಾಟ ನಡೆಸ್ತಾ ಇದ್ರು. ಸಕ್ಕರೆ ಸಚಿವರು ಸೇರಿದಂತೆ ಹಲವು ಸಚಿವರು ರೈತರೊಂದಿಗೆ ಸಂವಾದ ನಡೆಸಿದ್ರು, ರೈತರು ಹೋರಾಟದಲ್ಲಿ ಪಾಲ್ಗೊಂಡ್ರು. ಈಗಾಗಲೇ ಬಿಜೆಪಿ ಶಾಸಕರು ಸಾಕಷ್ಟು ಜನ ಬಿಜೆಪಿ ಇರ್ಬೋದು ಮತ್ತು ಕಾಂಗ್ರೆಸ್ಗೆಲ್ಲ ಮುಖಂಡರು ಆಗಮಿಸ್ತಾ ಇದ್ದಾರೆ. ಮಾಜಿ ಸಚಿವ ರಾಜಶೇಖರ್ ಪಾಟೀಲ್ ಕೂಡ ಆಗಮಿಸಿದ್ದಾರೆ. ಸಚಿವರು ಇಬ್ಬರಿಬ್ಬರು ಸಚಿವರು ಇದ್ದಾರೆ, ಆದ್ರೂ ಬಂದಿಲ್ಲ. ಏನ್ ಹೇಳ್ಬೇಕಂತ್ರಿ? ಈಗ ಇಬ್ರು ಸಚಿವರು ಇದ್ದಾರೆ, 4ನೇ ದಿನ ನಿಮ್ಮ ಹೋರಾಟ ಕಾಲಿಟ್ಟದ, ಮತ್ ನಾಳೆ 5 ದಿನ ಆಗ್ತದ, ಏನ್ ಹೇಳ್ಬೇಕಂತ್ರಿ?
ಇದು ಏನ್ ತೋರಿಸ್ತದ ಅಂದ್ರ ಜಿಲ್ಲೆಯ ರೈತರ ಕಾಳಜಿನೇ ಇಲ್ಲ ಸಚಿವರಿಗೆ ಅಂತ ಕಸಿ ತೋರಿಸ್ತದ. ಯಾಕಂದ್ರ ಕಾರ್ಖಾನೆ ಅಧ್ಯಕ್ಷರುಗಳದು, ರೈತರ ಕಬ್ಬು ಬೆಳೆಗಾರರದು ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಮೂರ್ಮೂರು ಸಭೆ ವಿಫಲ ಆಗ್ತಾವ. ರಾಜ್ಯದಲ್ಲಿ ಎಲ್ಲ ಜಿಲ್ಲೆಗಳಲ್ಲಿ ಕಬ್ಬು ಬೆಲೆ ನಿಗದಿ ಆಗ್ತದ.
ಆದರೆ ಬೀದರ್ ಜಿಲ್ಲೆಯಲ್ಲಿ ಕಬ್ಬು ಬೆಲೆ ನಿಗದಿ ಆಗಲ್ದು. ಯಾವಾಗ ಜಿಲ್ಲೆಯ ಕಬ್ಬು ಬೆಳೆಗಾರರು, ರೈತ ಸಂಘಟನೆಗಳು ಬೀದಿಗೆ ಇಳಿದು ಹೋರಾಟ ಮಾಡಿದಾಗ ಜಿಲ್ಲಾಧಿಕಾರಿಗಳು ಭರವಸೆ ಕೊಡ್ತಾರ, ಸಭೆಯನ್ನು ಕರೆದು ಬೆಲೆ ನಿಗದಿ ಮಾಡಲಾಗುವುದು ಅಂಥೇಳಿ. ಆದರೂ ಕೂಡ ಸಭೆ ಕರೆದು ಮತ್ತು ಆ ಬೆಲೆ ನಿಗದಿ ಮಾಡುವ ಸಭೆ ವಿಫಲ ಆಗ್ತದ ಅಂದಾಗ ಬೀದರ್ ಜಿಲ್ಲೆಯ ರೈತರು ಈಗ ಸುಮ್ಮನೆ ಕೂಡೋದಿಲ್ಲ. ಈ ವಿಚಾರ ಮಾಡಿ ಯಾವತ್ತಿನ ದಿನ ಜಿಲ್ಲಾಧಿಕಾರಿಗಳಲ್ಲಿ
ಈಗ ಸಚಿವರಿಗೆ ಏನ್ ಹೇಳ್ಬೇಕಂದ್ರೆ ಯಾವ ರೀತಿ ಮುಂದೆ ಹೋರಾಟ ಮಾಡ್ತೀರಿ? ಏನೋ ಇವತ್ತಿಗೆ 4-5 ದಿನ ಆಯ್ತು ಬಂದಿಲ್ಲ, ಏನ್ ಹೇಳ್ತೀರಿ?
ಈಗ ನಾ ಹೇಳಕ್ ಇಚ್ಛೆ ಪಡ್ತೀನಿ, ಒಂದೇ ಹೇಳಿದ, ಸಚಿವರಿಗೆ ರೈತರ ಬಗ್ಗೆ ಕಾಳಜಿ ಇಲ್ಲ. ಇಂಥ ಮೂರ್ಮೂರು ಸಭೆ ವಿಫಲ ಆದರೂ ಕೂಡ ಇಲ್ಲಿವರೆಗೆ ಅವರು ಏನು ಕಚೇರಿಗಳ ಎದುರುಗಡೆ ನಾವು ಅಹೋರಾತ್ರಿ ಧರಣಾ ಕುಂತಿದ್ದೆವು. ಇತ್ತೀಚೆಗೆ ಚಳಿ ಅಂತೂ ಬಹಳವ. ಈಗ ಈ ವರ್ಷ ಅಂತೂ ಮಳೆಗಾಲ ಭಾಳ ಆಗ್ಯದ, ಬೆಳೆ ಅಂತೂ ಎಲ್ಲ ಹಾಳಾಗೋಗ್ಯಾವ. ಯಾವಾಗ ಯಾವಾಗ ಮಳೆ ಹೆಚ್ಚಿಗೆ ಬೀಳ್ತದೋ ಆವಾಗ ಅವಾಗ ಚಳಿಗಾಲ ಭಾಳ ಇರ್ತದ. ಈ ಚಳಿದಾಗ ಯಾರು ಇಲ್ಲಿ ಮಕೋತಾ ಇದ್ದಾರೆ ಇಲ್ಲಿ ಧರಣಿ ಸತ್ಯಾಗ್ರಹದಾಗ ಅಹೋರಾತ್ರಿ, ಅವರಿಗೆ ಗೊತ್ತಿರ್ತದ ಇಲ್ಲಿಂದ ಏನು ಸಮಸ್ಯೆ ಅದ ಅಂತ ಹೇಳಿ.
ಸೊ ಇದು ರೈತರದೊಂದು ನೋವು ಅಂತ ಹೇಳ್ಬೋದು. ಸಾಕಷ್ಟು ಚಳಿ ಆಗ್ತವೆ ಸರ್. ಜಿಲ್ಲಾ ಉಸ್ತುವಾರಿ ಸಚಿವರು ಕಚೇರಿ ಎದುರುಗಡೆ ಹೋರಾಟ ಮಾಡ್ತಾ ಇದ್ದಾರೆ, 4 ದಿನ ಕಳೀತು. ಸಚಿವರು ಸಂಬಂಧಪಟ್ಟಂತ ಯಾರ ಅಧಿಕಾರಿ ಇರ್ಬೋದು, ಅವ್ರಿಗೆ ಯಾರ ಬಂದು ನೀವು ಮಾತಾಡಿರೇನು, ಕೇಳೇರೇನು? ಟೋಟಲಿ ಸಚಿವರು ಬರ್ತಾರ, ಸಚಿವರು ಒಂದು ಮೊಬೈಲ್ ಮಾತಾಡ್ಸೋದು ಏನಾರ ಕೆಲಸ ಮಾಡ್ಯಾರೇನು?
ಇವತ್ತಿಗೆ ನಮಗೆ ಉಸ್ತುವಾರಿ ಸಚಿವರ ಪ್ರತಿನಿಧಿಯಾಗಿ ಯಾರೂ ಬಂದಿಲ್ಲ. ಮೊನ್ನೆ ದಿವಸ DC ಅವರು ಮತ್ತು SP ಅವರು ಬಂದಿದ್ದರು. 2900ಕ್ಕಿಂತ ಹೆಚ್ಚಿಗೆ ಕೊಡ್ಲಿಕ್ಕಾಗಲ್ಲ, ನಾವು ಹೇಳಿದ ಕರೆಕ್ಟ್ ಹೇಳಿದೀವಿ ಅಂದ್ರೆ ಕಾರ್ಖಾನೆ ನೀವು 2900 ನಿಂಬಲ್ಲಿದ್ದು ಕೊಡ್ಲತ್ತಿಲ್ಲ, ನೀವು ಕೊಡ್ಲತ್ತೀರಿ ಬರೀ 50 ರೂಪಾಯಿ, ಕಾರ್ಖಾನೆದಿಂದ ಕೊಡ್ಸೋದ ನೀವು ಸರ್ಕಾರ ಕೊಡೋದೇ 50 ರೂಪಾಯಿ, ನಾವು ಕೊಡೋದೇ ಹೇಳೋದಿಲ್ಲ. ನಮ್ದು ಯಾವುದೇ ಹೋರಾಟ ಇದ್ದರೂ 5-6 ವರ್ಷದಿಂದ ಹೋರಾಟ ಮಾಡೀವಿ, ತೊಗೊಂಡೇ ಇದ್ದೀವಿ, ಈಗೂ ತೊಗೊಂಡೇ ಹೇಳ್ತೀವಿ. ಯಾವುದೇ ಅನಾಹುತ ಆದರೂ ಮುಂದೆ ನಾಳೆ KDP meeting ಅದ ಅಂತ ಗೊತ್ತಾಗ್ಯದ, ನಮ್ಮ ರೈತರ ಜೊತೆ ಹೋಗಿ KDP meeting ಸಭೆಗೆ ಮುತ್ತಿಗೆ ಹಾಕ್ತೀವಿ.
ಮುಂದೆ ಯಾವ ರೀತಿ ಹೋರಾಟ ಮಾಡ್ತೀರಿ? ಮುಂದೆ ಯಾವ ರೀತಿ? ಸೊ ಇದು ರೈತರದ ಆಕ್ರೋಶ ಅಂತ ಹೇಳ್ಬೋದು. ಟೋಟಲಿ ಇಲ್ಲಿವರೆಗೆ 4 ದಿನ ಕಳೆದ್ರು ಕೂಡ ನಿಜಕ್ಕೂ ಯಾರು ಬಂದಿಲ್ಲ. ಹೀಗಾಗಿ ನಮ್ಮ ಜಿಲ್ಲೆಯ ಇಬ್ಬರಿಬ್ಬರು ಸಚಿವರಿಗೆ ರೈತರ ಬಗ್ಗೆ ನಮ್ಮ ಬಗ್ಗೆ ಕಾಳಜಿನೇ ಇಲ್ಲ. ಹೀಗಾಗಿ ಈಗಲಾದರೂ ಅವ್ರು ಬರಬೇಕು, ನಮ್ಮ ನೋವನ್ನ ಕೇಳಬೇಕು. ಈ ವರ್ಷ ಭಾರಿ ಮಳೆ ಬಿದ್ದ ಹಿನ್ನೆಲೆಯಲ್ಲಿ ಚಳಿ ಭಾಳ ಆಗ್ಲತ್ತವ, ವಯಸ್ಸಾದಂತ ರೈತರಿದ್ದಾರ. ಆದ್ರೆ ನಾವು ನಮ್ಮ ನೋವನ್ನ ಯಾರಿಗೆ ಹೇಳ್ಬೇಕು? ಏಟೇ ನೋವಾಗ್ಲಿ ಬಾರಿ ಉಗ್ರ ಹೋರಾಟ ಮಾಡಾದ್ರೂ ಕೂಡ ನಾವು ಬೆಲೆ ಪಡಿತೀವಿ ಎಂಬುದು ಆಕ್ರೋಶ, ಸಿಟ್ಟಿನ ಮಾತು ರೈತರದಾಗ್ಯದ ಅಂತ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಭರತ್ ಜೊತೆ ನಾನು ಮಲ್ಲಿಕಾರ್ಜುನ್ ಮರ್ಕಲ, Republic Kannada, Bidar.